ಏನು ನಾಷ್ಟ ಮಾಡ್ತಾ ಇಲ್ಲ ಅವಳು?
ತಿಂತಾ ಇಲ್ಲ ನೋಡ.
ನಾಷ್ಟ ಮಾಡಲ್ಲ? ಹಾಂ. ಬೈ the way, ನನ್ನ ಟುಡೇಸ್ ಔಟ್ಫಿಟ್ ಇದೆ ಗೈಸ್. ನೋಡಿ, ಆ ಕಡೆನೇ ಪೊಲೀಸ್ ನಿಂತವ್ರೆ ಆ್ಯಂಡ್ ಈ ಕಡೆನೇ ಉಗ್ರುಗಳೆಲ್ಲ ಅವೆ. ಕೈ ಸೂಪರ್ ಆಗಿದೆ ಗೈಸ್. ಹತ್ರ ಹೋದರೆ ಇಷ್ಟೇ ಇರೋದಿದು. ಮೈ ಗಾಡ್ ಗೈಸ್, ಆ ಜಾಗದಲ್ಲಿ ಫೋನ್ ಇಕ್ಕಣ ಅಂತ ನೋಡಿದ್ರೆ ಇಷ್ಟು ದೊಡ್ಡ ಕ್ಯೂ ಇದೆ ಗೈಸ್. ಒನ್ ಅವರ್ಗೂ ಮೇಲೆ ವೇಟ್ ಮಾಡಿದೀವಿ ಗೈಸ್. ಓಕೆ, ನೋಡಿ ಹೆಂಗಾಗ್ಬಿಟ್ಟೈತೆ. ನೀರು ಹಾಕಿ ಕೈ ನೀರು ಹಾಕಿ ಒರೆಸೀನಿ, ಬಟ್ಟೆ ಉಜ್ಜೀನಿ, ಏನು ಮಾಡಿದ್ರು ಹೋಗ್ತಾನೆ ಇಲ್ಲ ಇದು. ರೆಡಿ, ಇವಾಗ ಹೇಳು.
Welcome back to our YouTube channel.
ಒಂದ್ ದಿವಸ ಆಗೋಯ್ತು, ಈಗ ಇಂಟ್ರೋ ಕೊಡ್ತಾ ಇದೀಯಾ?
ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಇಂಟ್ರೋ ಕೊಡೋದು ನಾವು.
ಏಯ್ ಬಾರ ಇಲ್ಲಿ, ಇನ್ಮೇಲೆ ನನ್ನ ಠಿಕಾಣಿ ಇಲ್ಲೇ. ಹಾಸಿಗೆ ಟೆಂಟ್ ರೆಡಿ ಆಗ್ಬೇಕು, ಹೋಗೋ.
Okay, so guys, good morning. ಏನು ಮ್ಯಾಟ್ರು ಅಂದರೆ ಎಲ್ಲ ನಾಷ್ಟಕ್ಕೆ ಹೋಗವ್ರೆ, ನಾನು ಮಾತ್ರ ಲೇಟ್ ಆಗ್ಬಿಟ್ಟಿನಿ. ನೀನು ಆಲ್ರೆಡಿ ನಾಷ್ಟ ಮುಗಿಸ್ಕೊಂಡು ಬರ್ತಾವ್ರೆ. ನಿಂದಾಗಿಲ್ಲ ನಾಷ್ಟ? ಹಾಂ ಹಾಂ ಓಕೆ. ಏನು ಮ್ಯಾಟ್ರು? ಹಾಂ, ಲಿಫ್ಟಲ್ಲಿ ಇರ್ತೀವಿ ಬಾ. ಎಲ್ಲ ಹೋಗಿ ನಾಷ್ಟ ಮುಗಿಸ್ಕೊಂಡ್ಬಿಟ್ಟವ್ರೆ, ನಾನು ಒಬ್ಬ ಲೇಟ್ ಆಗ್ಬಿಟ್ಟಿನಿ, ಅದಕ್ಕೆ ಕರೀತಾವ್ರೆ. ನಿದ್ದೆ ಗೈಸ್, ಏನು ಮಾಡೋಣ, ನಂಗೆ ಹೆವಿ ನಿದ್ದೆ ಬೇರೆ ಬರ್ತಾಯಿತ್ತು. ಬೇಗ ಬೇಗ ಬೇಗ. ಇದು ರೆಸ್ಟೋರೆಂಟು ಗೈಸ್. ತಾತ ಎಲ್ಲ ಏನೋ ನಾಷ್ಟ ಮಾಡ್ತಾ ಇದ್ದಾರೆ. ಈ ಕಡೆ ಬ್ರೇಕ್ಫಾಸ್ಟೇ ಬಫೆ ಸಿಸ್ಟಮಲ್ಲಿದೆ. Breakfast egg counter. ಏನು ನಾಷ್ಟ ಮಾಡ್ತಾ ಇಲ್ಲ ಅವಳು?
ತಿಂತಾ ಇಲ್ಲ ನೋಡ.
ನಾಷ್ಟ ಮಾಡಲ್ಲ? ಹಾಂ, ಮಾಡು ತಿನ್ನು.
ಇರೀ ಬಾಯಲ್ಲೈತೆ.
ಹಾಂ, ಮತ್ತೆ ಬರ್ತೀನಿ ತಿಂದಿಲ್ಲ ಅಂದರೆ.
ಎಲ್ಲ ಬೇಗ ಎದ್ದು ರೆಡಿಯಾಗಿ ಹೊರಡೋದು.
ನೋ, ಅದ್ ಯಾವ್ದಣ್ಣ ಅದು ಯುವ ದೋಪು?
ಏನ್ಲ
ಎಲ್ಲವನು ಅದನ್ನೇ ಕೇಳ್ತವನೆ, ನೀನ್ ನೋಡಿದ್ರೆ ಇನ್ನೂ ರೆಡಿನೇ ಮಾಡಿಲ್ಲ.
ಕಣ್ಣು ಮುಚ್ಚಿ ಕಣ್ ಬಿಡೋದ್ರೊಳಗೆ ರೆಡಿ ಮಾಡ್ಬಿಡ್ತೀನಿ ನೋಡು.
ಇವತ್ತೊಬ್ಬ ಅಂತ ಒಂದು ಐಟಮು ಅದು ಯಾವಾಗಿಂದನೂ ಇದೆ, ತುಂಬ ಜನ ಮಾಡ್ತಾ ಇಲ್ಲ, ಇವ್ರು ಮಾಡಿದ್ದಾರೆ. ಇದೆ ಅದು.
ಇವತ್ತಪ್ಪ ತಗಂತವ್ನೆ ಸಡನ್ ಪಿಕ್ಚರ್.
ಇವತ್ತೊಪ್ಪು ಅಂದರೆ ಇಡ್ಲಿ, ವಡೆ, ದೋಸೆ, ಪೂರಿ, ಪೂರಿ ಇಲ್ಲ ಚಪಾತಿ ಇದೆ.
ಯಾವ ಬೇಕು ನನ್ ಮಗನು ಇಲ್ಲ ಅಂದಿದ್ದು ನೋಡ್ತಾ ಇರು, <laughs> ನನ್ ಕೈ ಚಳಕನ.
ಅದೇ ಥರದೊಂದು ಕಾಂಬಿನೇಷನ್ ಇಲ್ಲ ಐತೆ.
ಎಲ್ಲ ಕಲ್ಸ್ಬಿಟ್ಟು ತೇಜ ಇವತ್ತೊಬ್ಬ ತಿಂತವನೆ.
ಏನು ಸಾಗರಿಕ, ಏನು ಚೆನ್ನಾಗಿರುತ್ತೆ?
ಚಟ್ನಿ ಚೆನ್ನಾಗಿತ್ತು.
ಓಕೆ, ಈ ಕಾಂಬಿನೇಷನ್ಗೆ ಏನು ಚೆನ್ನಾಗೈತೆ?
ಚಟ್ನಿನೇ.
ಓ, ಸಾಗರಿಕ ತಿಂತಾ ಇಲ್ಲ ಅಂತೆ. ಇರು ಬಂದೆ. ಛೇ ಸ ಸ ಸಾಗರಿಕ ಅಲ್ಲ, ಮಿಶಿಕ ಮಿಶಿಕ ತಿಂತಾ ಇಲ್ಲ. ಏನು
ಸುಮ್ಮನೆ ಅವಾಗ ಅವಾಗ ವಿಸಿಟ್ ಕೊಟ್ರೆ ಸಾಕು.
ಯಾಕೆ ಮಮ್ಮಿ ಮತ್ತೆ ಕೇಳ್ತಲ್ಲ ನೀನು? ಹಾಂ ತಿನ್ನೋ. ಗೈಸ್, ಬಫೆಟ್ ಇರೋದಕ್ಕೆ ನಾಷ್ಟ ಕೂಡ ಅನ್ಲಿಮಿಟೆಡೇ ಇದೆ. ಆಮೇಲೆ ಇವಾಗ ಅಷ್ಟು ಕಾಂಬಿನೇಷನ್ಗಳು ಟ್ರೈ ಮಾಡಾದ್ಮೇಲೆ ಈ ಕಡೆ ಇನ್ನೊಂದಷ್ಟಿದೆ. ಇದನ್ನು ತಿಂದು ಎಷ್ಟೋ ವರ್ಷಗಳಾಯಿತು. ಓ ಮೈ ಗಾಡ್, ನಾಷ್ಟಕ್ಕೆ ಇದನ್ನ ನೀರು ಥರ ಕುಡಿಬೋದಾಗಿತ್ತು. ಈ ಸೀರಿಯಲ್ಸ್ಗೆ ಖಾಲಿ ಆಗಿದೆ ಅನ್ಸುತ್ತೆ, ತಗೊಂಡು ಬರ್ತಾರೆ. ಇಲ್ಲಿ ನೋಡಿ ಕೇಡ ಅರೇಂಜ್ಮೆಂಟ್ಗಳು ಕಾಫಿಗೆ, ಫ್ರೂಟ್ಸ್ಗೆ. Thank you. ಹೇಳೋದು ಎರಡು ನಿಮಿಷಕ್ಕೆ ತಗೊಂಡ್ಬಿಟ್ರಪ್ಪ, ಎರಡು ನಿಮಿಷನೂ ಆಗಿಲ್ಲ. ಯಾವುದೋ ಯೂಟ್ಯೂಬಲ್ಲಿ ಕ್ಯಾಟ್ಗಳಿಗೆ ಈ ಥರ ಬಿಡ್ತಾ ಇದ್ದೀನಿ ನೋಡಿದೆ, ಇವಾಗ ನಾನೇ ಬಿಡ್ತಾ ಇದ್ದೀನಿ. ಒಂದು ಸ್ಪೂನು ಖಾಲಿ ಆಗೈತೆ. ಎಲ್ಲ ಫ್ಯಾಮಿಲಿ ಮಹಿಮೆ. Thank you bro. Sagarika ಆಗಲೇ ಇದನ್ನ ಕನ್ಸ್ಯೂಮರ್ ಆಗಿದ್ದಾಳೆ. ಹೇಗಿದೆ ಸಾಗರಿಕ ಇದು? ಚೆನ್ನಾಗಿದೆಯಾ? ಓಕೆ.
ಹೆಂಗಿತ್ತು ಊಟ?
ಏನಿದೆ ಅಂದರೆ ಇದೇನು ಸೀರಿಯಲ್ಸ್ ಇದೆ, ಕಟ್ ಮಾಡಿ ಕಟ್ ಮಾಡಿ.
ಅದು ಬರುತ್ತೆ ಲೇಟ್.
Welcome ಎಲ್ಲ ಮಾಡಿದ್ರಾ?
ಅಯ್ಯೋ ಇದೆಲ್ಲ
ರೆಕಾರ್ಡ್ ಮಾಡಿ ರೆಕಾರ್ಡ್ ಮಾಡಿ ರೆಕಾರ್ಡ್ ಮಾಡಿ.
ಏ ಎಲ್ಲ ಒಳಗಡೆ ಎಂಟ್ರಿ ಆದ ತಕ್ಷಣ ಎಲ್ಲ ಬೊಕ್ಕೆ ಎಲ್ಲ ಕೊಟ್ಟು ನಮ್ಗೆ welcome ಮಾಡಿದ್ರು.
ಆಗ್ತೈತೆ ರೆಕಾರ್ಡು. ಇದನ್ನೇ ನಂಬ್ತ್ಯಾ?
ಏ ಬೊಕ್ಕೆನೇ ಇಲ್ಲ, ಎಲ್ಲ ನಂಬೋದಲ್ಲ.
ಏ ಮತ್ತೆಲ್ಲ ಅಲ್ಲಿ ಹಾಕಿದೀವಿ ವಾಲ್ಗೆ.
ಹೇಳು ತೇಜ, ಹೆಂಗಿತ್ತು ಊಟ? ಆಯ್ತೀರಿಪ್ಪ. ಹೆಂಗಿತ್ತು ಊಟ ತೇಜ?
ಇವಾಗ ನಾನು ಒಂದು ಮಾತು ಹೇಳಿದ್ರೆ ಆ ಕಡೆ ಮತ್ತೆ ಸ್ಟಾರ್ಟ್ ಆಗುತ್ತೆ ಆಮೇಲೆ. ಗೈಸ್, ಲೇಟ್ ಏನೋ ಆಗಿದೆ, ಆದರೆ ಇದೊಂದು ಸಿಪ್ ನೋಡ್ಬಿಡೋಣ. ವಾಟರ್ ಮಿಲನ್ ಜ್ಯೂಸ್ ತಾನೇ ಇದು? ನೋಡಿ ಗೈಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನಾಷ್ಟ ಮುಗಿಸ್ಕೊಂಡು ಹೋಗ್ಬಿಟ್ರು. ಅವ್ರಿಗೆಲ್ಲ ಒನ್ ಅವರ್ ಸಿಟ್ಟಿಂಗ್ ಟೈಮ್ ಇತ್ತು. ನಾನು ಲೇಟಾಗಿ ಬಂದಿದ್ದಕ್ಕೆ ನಂಗೆ ಸ್ವಲ್ಪ ಕಮ್ಮಿ ಟೈಮ್ ಇದೆ. ಈ ಕಡೆ ನೆಟ್ ಡಿಸ್ಕಷನ್ ನಡೀತಿದೆ. ಆ್ಯಂಡ್ ಇವೆಲ್ಲದಕ್ಕೂ ಬಂದಿರೋ ಮೇನ್ ಕಾರಣ ನನ್ನ ತಾತನೇ. ಏನೋ ಡಿಸ್ಕಷನ್ನು?
ಬಂದ್ ಬಂದವ್ರಿಗೆ ಬೆಲೆ ಹೇಳಿ ಹೇಳಿ ಬಾಯಿ ಒಣಗೋಯ್ತು.
ದೊಡ್ಡಪ್ಪ ವಾಕೌಟ್ ಆಗೋಯ್ತು.
ನೀನ್ ಎಪ್ಪೆಟ್ಟೊತ್ತವನು, ನಿನಗೇನು ಗೊತ್ತು?
ಬೈ the way, ನನ್ನ ಟುಡೇಸ್ ಔಟ್ಫಿಟ್ ಇದೆ ಗೈಸ್. ಇದು ಇದು ಬಾಯ್ಸ್ ಹೋಟೆಲ್ ತಗೊಂಡಿದ್ದು, ಈ ಶರ್ಟ್ ಯುನೈಟೆಡ್ಸಲ್ಲಿ ತಗೊಂಡಿದ್ದು. ಬ್ಲೂಗೆ ಈ ಶರ್ಟ್ ಕಾಂಬಿನೇಷನ್. ಯಾವುದು ಡಿಸೈನ್ ಅಂತ ಯಾವುದೋ ಕಂಪ್ನಿ ಇದೆ. ಎಷ್ಟೊತ್ತಕ್ಕೆ ನಿಂತ್ಕೋಕೆ ಹೀಗಿದೆ. ಆದರೆ ಇದೊಂದು ಹೇಳ್ಬೇಕು ಗೈಸ್, ಈ ಲಿಫ್ಟ್ ಮಾತ್ರ ಸ್ವಲ್ಪ ಸ್ಪೀಡಾಗಿದೆ. ನಮ್ಮ ಕಾಲೇಜ್ ಲಿಫ್ಟ್ ಥರನೇ ಸೇಮ್ ಇದೆ. ಸ್ಕಿಂಡ್ಲರ್ ಅಂತೇನಿದೆ ನಮ್ಮ ಕಾಲೇಜಲ್ಲಿ ಅದೇ ಲಿಫ್ಟ್ ಇರೋದು. ಅದಕ್ಕೆ ಸ್ವಲ್ಪ ಬೇಗ ಮೇಲೆ ಕತ್ಕೊಂಡು ನಮ್ಗೆ ಬಿಸಾಕತ್ತೆ. ಇವಾಗ ನಾನು ಇಲ್ಲಿಗೆ ಯಾಕೆ ಬಂದೆ ಅಂದರೆ, ಈ ಕಡೆ ನನ್ನ ಫೋನ್ ಇಲ್ಲೇ ಬಿಟ್ಬಿಟ್ಟಿದ್ದೀನಿ. ಪೇಮೆಂಟ್ ಮಾಡೋಕ್ಕೆಲ್ಲ ಆ ಫೋನ್ನೇ ಬಳಸೋದು, ಅದಕ್ಕೆ.
ಕಾರ್ಡ್ ಇದ್ರೊಳಗಡೆ ಇದೆ, ಇಲ್ಲಿ ನೋಡಿ, ಇಲ್ಲಿ ಚಾರ್ಜ್ ಹಾಕಿದ್ದೀನಿ. ಅಯ್ಯೋ ಅಯ್ಯೋ ಮರ್ತೇ ಹೋಗ್ಬಿಟ್ಟೆ. ಈ ಕಾರ್ಡ್ ತೆಗೆದ್ರೆ ಈಗ ಒಳಗಡೆ ಕರೆಂಟ್ ಇರಲ್ವಲ್ಲ, ಸುಮ್ಮನೆ ಚಾರ್ಜ್ ಆಗ್ತದೆ. ಬರ್ಬೇಕಾದ್ರೆ ಯೋಚನೆ ಮಾಡಿ ತೆಗೆದು ಬಿಡ್ಬೇಕಾಗಿತ್ತು.
ಹಾಕೊಂಡ ಮುಖ ಎಲ್ಲ ಒಂಥರ. ರಾತ್ರಿ ಹೊತ್ತು ಕೊಬ್ಬರಿ ಎಣ್ಣೆನ ವ್ಯಾಸ್ಲಿನ್ ಹಾಕೊಂಡು ಹೋಗ್ತಾನೆ.
ಅದೇನು ಅಂದರೆ ಒಂದು ಎರಡು ರೌಂಡ್ ಹಿಂಗೆ ಸುತ್ತಾಡ್ಬಿಟ್ರೆ ಈ ಬೆಳ್ಳಿ ಏನೋ ತೊಳ್ಕೊಂಡಾಗಿರೋದ್ರಲ್ಲಿ ಕಣ್ಣು ಕಮ್ಮಿ ಆಗ್ಬಿಡುತ್ತೆ.
ಬೆಳ್ಳಿಗೇನೋ ಅಂತೆ. ಕಮ್ಮಿ ಆಗಲ್ಲ.
ಇವಾಗ ಏನು ಪ್ಲ್ಯಾನು? Alivelu Mangamma ಫಸ್ಟ್ ಕಬ್ಲೆ ತೀರ್ಥ, ಆಮೇಲೆ Alivelu Mangamma. ನೋಡಿ ಒಂದೇ ಒಂದು ದಿನ ಇಕ್ಕಿದ್ದಕ್ಕೆ ಫುಲ್ಲು ಗಲೀಜು ಆಗ್ಬಿಟ್ಟೈತೆ. ಆ ದಿನ ಕ್ಲೀನಿಂಗ್ ಮಾಡ್ತೀವಿ, ತೋರಿಸಿಲ್ಲ ಅನ್ಸುತ್ತೆ ನಿಮಗೆ. ಪಾಪ ತುಂಬ ಕ್ಲೀನಿಂಗ್ ಮಾಡಿದ್ದೆ ನಮ್ಮ ಅಣ್ಣ. ನಾವಿವಾಗ Alivelu Mangamma temple ಬಂದಿದ್ದೀವಿ. ಲಾಸ್ಟ್ ಟೈಮ್ ಬಂದಾಗಲೂ ಇಲ್ಲೇ ಪಾರ್ಕ್ ಮಾಡಿದ್ವಿ. ನೀವು ಲಾಸ್ಟ್ ಟೈಮ್ ವ್ಲಾಗ್ ನೋಡಿದರೆ ನಾನು, ನಮ್ಮಮ್ಮ ಮತ್ತು ವರುಣ ಬಂದಿದ್ವಿ. ಅವಾಗ ಇಲ್ಲೇ ಗಾಡಿ ಪಾರ್ಕ್ ಮಾಡಿದ್ವಿ. ಇವಾಗ ಕೂಡ ಇಲ್ಲೇ ಜಾಗ ಖಾಲಿ ಇದೆ ಅಂತ ಇಲ್ಲೇ ಬಿಟ್ಟು ಹೊರಟಿದ್ದೀವಿ ದೇವಸ್ಥಾನಕ್ಕೆ ಅಂತ. ಅಯ್ಯ ಚಪ್ಪಲಿ ಚಪ್ಪಲಿ ಕಾರಲ್ಲೇ ಬಿಡ್ಬೇಕಾಗಿತ್ತು, ನಾನು ಹಾಕೊಂಡೇ ಬಂದ್ಬಿಟ್ಟಿದ್ದೀನಿ. ನಾವು ಲಾಸ್ಟ್ ಟೈಮ್ ಬಂದಾಗ ಕ್ಯೂ ದೊಡ್ಡದಾಗಿತ್ತು ಅಂತ ಒಳಗಡೆ ಹೋಗೋಕ್ಕಾಗಿಲ್ಲ. ಈ ಸತಿ ನೋಡೋಣ ಮಧ್ಯಾಹ್ನ ಟೈಮಲ್ಲಿ ಬಂದಾಗ ಹೇಗಿರುತ್ತೆ ಅಂತ. ಈ ಕಡೆ ಅಲ್ಲಿ ನೋಟಿಸ್ ಮಾಡ್ದಂಗೆ ಶ್ರೀ ವೆಂಕಟೇಶ್ವರ ಫ್ರೀ ಅನ್ನಪ್ರಸಾದ ಡಿಸ್ಟ್ರಿಬ್ಯೂಷನ್ ಸೆಂಟರ್ ಇದೆ ಅದು. ಈ ಕಡೆ ಪಾರ್ಕಿಂಗಿಗೆ ಟಿಕೆಟ್ ಕೊಡೋ ಥರ ಇದೆ. ನಮ್ಮ ಲಕ್ಕಿ ಏನು ಅಂದರೆ ಅವತ್ತು ಬಂದಿದ್ದಾಗ ಈ ಕಡೆ ಎಲ್ಲ ಫುಲ್ ಆಗಿತ್ತು ಅಂತ ಅದೊಂದು ಜಾಗ ಸಿಗ್ತಾ, ಇವತ್ತು ಕೂಡ ಅಲ್ಲೇ ಪಾರ್ಕ್ ಮಾಡಿದ್ವಿ. ಸೊ ಟಿಕೆಟ್ ಫ್ರೀ, ಅಂದರೆ ಪಾರ್ಕಿಂಗ್ ಚಾರ್ಜಸ್ ಫ್ರೀ. ಗಾಯ್ಸ್ ಇನ್ನೊಂದು ಮ್ಯಾಟ್ರು ಗೊತ್ತಾ, ನಾವು ಲಾಸ್ಟ್ ಟೈಮು ಈ ದೇವಸ್ಥಾನಕ್ಕೆ ಬಂದಾಗ ಆ ಕಡೆ ಸ್ಟಾಲ್ಗಳಿದೆಯಲ್ಲ, ಆ ಸ್ಟಾಲ್ಗಳಲ್ಲಿ ಹುಲಿ ಉಗುರೆಲ್ಲ ಮಾಡ್ತಾ ಇದ್ರಪ್ಪ. ಆ ಹುಲಿ ಉಗುರು ಮಾರೋರೆಲ್ಲ ಇನ್ನೂ ಇದಾರ ಇಲ್ವಾ ಒಂದ್ಸತಿ ಚೆಕ್ ಮಾಡೋಣ ಗೈಸ್. ನೋಡಿ ಆ ಕಡೆನೇ ಪೊಲೀಸ್ ನಿಂತವ್ರೆ ಆ್ಯಂಡ್ ಈ ಕಡೆನೇ ಉಗುರುಗಳೆಲ್ಲ ಅವೆ. ರಿಯಲ್ಲೇ. ಈ ಕಡೆ ಈ ಸ್ಟಾಲಲ್ಲೂ ಇದೆ, ಇಲ್ಲೂ ಇದೆ, ಸೊ ಎಲ್ಲ ಕಡೆ ಇದೆ. ಇವೆಲ್ಲ ಸ್ವಲ್ಪ ಓಪನ್ ಆಗಿ ನಡೀತಾವೆ, ಯಾರು ಹಿಡ್ಕೊಂತ ಇಲ್ಲ. ಏನು ಕೌಂಟರ್ ನಂಬರ್ ಮೂರು ಅದೇ ಫೋನ್ ಪೆಡ್ಡಾನ್ಕೆ ಫೋನ್. ಈಗ ದೇವಸ್ಥಾನ ಒಳಗಡೆ ಫೋನ್ ತಗೊಂಡು ಹೋಗಂಗಿಲ್ಲ, ಈ ಕಡೆ ಎಲ್ಲಾದ್ರೂ ಇಕ್ಬಿಟ್ಟು ಹೋಗ್ಬೇಕು. ಆ ಕಡೆ ಇಕ್ಕಿದ ಗೇಟ್ನ ಮುಚ್ಬಿಟ್ಟವ್ರೆ. ಅದಕ್ಕೆ ಇವಾಗ ನಾನು ಗೇಟ್ ನಂಬರ್ ಟೂ ಅಲ್ಲಿ ಇದ್ದೀನಿ, ಗೇಟ್ ನಂಬರ್ ತ್ರೀಗೆ ಹೋಗ್ಬೇಕು ಅಂತವ್ರೆ. ಗೇಟ್ ನಂಬರ್ ತ್ರೀಗೆ ರೈಟ್ರಿಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಂ ಇಲ್ಲಿದೆ ಕೌಂಟರ್ ನಂಬರ್ ತ್ರೀ. ಓಕೆ, ಈ ಕಡೆ ಫಿಫ್ಟಿ ರುಪೀಸ್ ದರ್ಶನ ಎಂಟ್ರಿ ಇದೆ. ಇಲ್ಲಿ ಕಾಣಿಸ್ತೈತಲ್ಲ ಈ ಜಾಗದಲ್ಲೇ ಫೋನ್ಗಳನ್ನೆಲ್ಲ ಹಣ ಇಟ್ಬಿಟ್ಟು, ಅಂದರೆ ಒಂದು ಸ್ವಲ್ಪ ಹೊತ್ತಿಗೆ ಬಿಟ್ಟು ದೇವಸ್ಥಾನ ದರ್ಶನಕ್ಕೆ ಅಂತ ಹೋಗ್ಬೇಕು. ಗೈಸ್ ಜಸ್ಟ್ ಇವಾಗ ದರ್ಶನ ಮುಗೀತು. ಇವಾಗ ಏನು ಗೊತ್ತಾ ಗೈಸ್, ಆ ಕಡೆ ಆಗಲೇ ಹುಲಿ ಬೆರಳೆಲ್ಲ ತೋರಿಸ್ತೆ ಅಂತ ಹೇಳದ್ನಲ್ಲ, ಇನ್ನೊಂದು ಅಂಗಡಿಲಿ ನೋಡಿದೆ ಹುಲಿ ಬೆರಳು ಯಾವ ರೇಂಜ್ಗೆ ಐತೆ ಅಂದರೆ, ಎಲ್ಲರೂ ಒಂದು ಹುಲಿನ ಸಾಯಿಸಿ ಅದ್ರ ಊರನ್ನ ಒಂದೊಂದು ಇಕ್ಕೊಂಡ್ರೆ, ಇವ್ರು ಯಾರೋ ಹುಲಿ ಕೈನ ಇಲ್ಲಿಗೆ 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 ಕಟ್ ಮಾಡಿ ಆ ಕೈನ ಹಂಗೆ ಇಟ್ಕೊಂಡಿದ್ದಾರೆ. ಯಪ್ಪ, ಅದು ಎಲ್ಲ ಬ್ಯಾನ್ ಆಗೈತಲ್ಲ ಗೈಸ್, ಯಾರು ತಗೊಂತಾರೆ ಅಂತ ನಂಗೂ ಐಡಿಯಾ ಇಲ್ಲ. ಆದರೂ ಮೈಂಟೈನ್ ಮಾಡ್ತಾ ಇದ್ದಾರೆ. ನಾನು ಮೂರು ತಿಂಗಳು ಮುಂಚೆ, ಮೂರುವರೆ ತಿಂಗಳು ಮುಂಚೆ ಬಂದಾಗಲೂ ಇತ್ತು. ಅಂದರೆ ಈ ಕೈ ಕಾಣಿಸಿಲ್ಲ ನಮಗೆ, ಬರೀ ಒಂದೊಂದು ಪೀಸ್ಗಳು ಕಾಣಿಸ್ತಾ ಇತ್ತು, ಒಂದೊಂದು ಬೆರಳುಗಳ್ದು. ಆದರೆ ಇನ್ನೂ ಇವಾಗ ಮೈಂಟೈನ್ ಆಗ್ತಿದೆ ಅಂದರೆ ಯಾರೋ ಒಬ್ರು ಒಂದು ಪರ್ಚೇಸ್ ಮಾಡ್ತಾವ್ರೆ ಅಂತಾನೆ ಅರ್ಥ ಅಲ್ವಾ? ಆ ತೋರಿಸ್ತೀನಿ ಕೈ ಹೆಂಗಿತ್ತು ಅಂತ.
ಸರಿ, ಕೈ ಸೂಪರ್ ಆಗಿದೆ ಗೈಸ್.
ಏನು ಹೇಳ ತಾನೆ ಅದೇ.
ಯಾ ಪರವಾಗಿಲ್ಲ ಲೇ ಗೈಸ್. ಅದಕ್ಕೆ ಒಂದು ದೊಡ್ಡ ಬೇರೆ ಒಂದು ಏಜೆನ್ಸಿ ಸಪ್ಲೈ ಎಲ್ಲ ಇದೆ, ಅದನ್ನೆಲ್ಲ ನಾವು ಟ್ರ್ಯಾಕ್ ಮಾಡೋಕ್ಕಾಗಲ್ಲ. ಅದ್ರ ಬಗ್ಗೆ ನಾವು ಅಗೇನ್ಸ್ಟ್ ಆಗಿ ಹೋದ್ರೆ ನಮ್ಮ ಅಗೇನ್ಸ್ಟ್ ಆಗಿ ತುಂಬಾ ಜನ ನಿಂತ್ಕೊಂತಾರೆ. So to be in a safer side ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ನಮ್ಮ ಡ್ಯಾಡಿ ಆಗ್ಲೇ ಸೀರಿಯಸ್ ಆಗ್ಬಿಟ್ಟೈತೆ. ಓಕೆ, ಬಂದ್ವಿ ಕಾರ್ ಹತ್ರ. ಇವಾಗ ಇಲ್ಲಿಂದ ಇನ್ನೊಂದು ಜಾಗಕ್ಕೆ ಹೋಗ್ಬೇಕು, ಅನ್ನದಾನಕ್ಕೆ ಹೋಗೋಣ, ಊಟ ಮಾಡೋಣ ಅಂತ. ಏ ಥೂ, ಆ ಸ್ಮೆಲ್ ಅಂತ ಅದೇ ಚಿಕ್ಕ ಇದಾಗಿರೋ ಇತ್ತು. ಅನ್ನದಾನಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ವಿ, ಆದ್ರೆ we are in family trip ಅಲ್ವಾ, ಅವ್ರು ಆಲ್ರೆಡಿ ಬೇರೆ ಡೆಸ್ಟಿನೇಷನ್ ಹೋಗ್ತಾ ಪ್ಲಾನ್ ಹಾಕ್ಬಿಟ್ಟು ಹೊಡ್ತಾ ಇದಾರೆ. ನಾವೀಗ ಲೇಟ್ ಮಾಡಿದ್ರೆ ಅವ್ರ ಜೊತೆ ಕಾಂಪೀಟ್ ಅಂದ್ರೆ ಅವ್ರ ಜೊತೆ ಇರೋಕ್ಕಾಗಲ್ಲ ಅಂದ್ಬಿಟ್ಟು ಹೊರಟಿದೀವಿ. ಗೈಸ್, ನಾನು ಆಲ್ರೆಡಿ ಈ ಕಡೆ ಗಲೀಜಾಗಿದೆ ಅಂತ ಹೇಳಿದ್ನಲ್ಲ, ಈ ಗಲೀಜ್ ಏನು ಗೊತ್ತಾ ಗಾಯ್ಸ್, ಇದು ರೂಮಲ್ಲಿ ನಿಲ್ಸಿದ್ದಾಗ ಯಾವುದೋ ಪೈಪ್ ಮೇಲಿಂದ ಲೀಕ್ ಆಗಿ ಆಗಿರೋ ಗಲೀಜು ಗೈಸ್ ಇದು. ಪಾಪ ಮುಟ್ಟಕ್ಕೂ ಬೇಜಾರಾಗ್ತೈತಿ, ಅದಕ್ಕೆ ಕಾರ್ ವಾಶ್ ಮಾಡ್ಸ್ಬಿಟ್ಟು ಹೋಗೋಣ ಅಂತ ಅನ್ಕೊಂಡಿದೀವಿ ಹೋಗ್ತಾ. ಗೈಸ್, ಕಾಣಿಸ್ತಾ ಐತಲ್ಲ ಈ ಲೊಕೇಶನ್ ಅಲ್ಲಿ ಒಂದು ವಾಟರ್ ಸರ್ವಿಸ್ ಇತ್ತು, ಅದೇ ಇವಾಗಿಲ್ಲ, ಈ ಜಾಗದಲ್ಲೇ ಇತ್ತಂತೆ, ಈ ಈ ಜಾಗದಲ್ಲಿ.
తీసేసినాడు.
ಯಾರು ಕೇಳ್ತಾರೆ ವಾಟರ್ ಸರ್ವಿಸ್ನ?
ఐవీలైనా ఉంది, తీసుకోండి చూస్తాను.
ಸೊ ಜಾಗಕ್ಕೆ ಬಂದು ದೇವಸ್ಥಾನ ಇಲ್ಲಿಂದ ಡೆಸ್ಟಿನೇಷನ್ ಹತ್ರ ಇದೆ. ಲೈಕ್ಲಿ ಈ ಕಡೆ ಎಲ್ಲೂ ಪಾರ್ಕಿಂಗ್ ಜಾಗ ಸಿಕ್ಕಿಲ್ಲ ಅಂತ ಈ ಕಡೆ ಯಾವುದೋ ಪೇಯ್ಡ್ ಪಾರ್ಕಿಂಗ್ ಬಂದಿದ್ವಿ. ಇದು ಯಾರೋ ಕಾಂಟ್ರಾಕ್ಟ್ ತಗೊಂಡಂಗೂ ಇದ್ದಾರೆ. T T D Mada street parking ಅರವತ್ತು ರೂಪಾಯಿ, ಎಂಟೂವರೆವರೆಗೂ ಇರುತ್ತಂತೆ ಗಾಡಿ ಇಲ್ಲಿ. ಇದು ಶ್ರೀ ಲಕ್ಷ್ಮೀ ನಾರಾಯಣ ಸ್ವಾಮಿವಾರಿ ದೇವಾಲಯಮು ಅಂತ ಇತ್ತು. ಅಲ್ಲಿ ನೋಡಿ ಡ್ರ್ಯಾಗನ್ ಫ್ಲೈಗಳು. ಇಲ್ಲಿ ದೇವಸ್ಥಾನದಲ್ಲಿ ರೋಡ್ ರೌಂಡ್ ಹಾಕ್ಬೇಕಾದ್ರೆ ನನಗೆ ಕಾಣಿಸಿಲ್ಲ, ನಮ್ಮ ಅಣ್ಣಂಗೆ ಕಾಣಿಸಿದೆ ಗೈಸ್. ಈ ಕಡೆ ಒಂದು ಚಿಕ್ಕ ಕ್ರಿಯೇಚರ್ ಇದೆ, ನೋಡ್ತಾ ಇರ್ಬೋದು. ಇದು ಹೆಂಗೆ ಕಾಣಿಸ್ತು ಗೊತ್ತಾ ನನಗೆ? ಹತ್ರ ಹೋದ್ರೆ ಇಷ್ಟೇ ಇರೋದು ಇದು. ನಮ್ಮಣ್ಣ ಸ್ಪೆಕ್ಸ್ ಹಾಕೊಂಡಿದ್ದಕ್ಕೆ ಕಾಣಿಸ್ಬಿಟ್ಟೈತೆ. ಒಂದು ಇರುವೆ ಇರುವೆ ಇರುವೆಗಿಂತ ಒಂದು ಸ್ವಲ್ಪ ದೊಡ್ಡದಷ್ಟೇ. ಇದ್ರ ಹೆಸರು ಏನು ಅಂತ ಗೊತ್ತಿಲ್ಲ ನನಗೆ. ಏನಿದು? ಇದು ಸೆಂಟಿಪೀಡ ಇಷ್ಟು ಚಿಕ್ಕದಾಗಿರ್ತದ. ಏನು ಗಾಯ್ಸ್ ಪ್ರಾಣಿ ಗೊತ್ತಿರೋ ಕಮೆಂಟ್ ಹಾಕಿ. ಹೋಗ್ತಾ ಇದನ್ನು ಕಾಣಿಸ್ತದೆ ಕಣ್ಗೆ. ಇವಾಗ ಶ್ರೀ ಗೋವಿಂದರಾಜ ಸ್ವಾಮಿವಾರಿ ಆಲಯಮು ಈ ದೇವಸ್ಥಾನ ಕೊಡ್ತಾ ಇದ್ದೀವಿ. ಹಾಗೆ ಈ ದೇವಸ್ಥಾನ ಕೂಡ ಫೋನ್ ತಗೊಳೋ ಹಂಗಿಲ್ಲ, ಅದಕ್ಕೆ ಮೊಬೈಲ್ನ ಒಂದು ಜಾಗದಲ್ಲಿ ಇಕ್ಬೇಕು. ಆ ಜಾಗ ಆ ಕಡೆ ಇರಬೇಕು. Free cell phone deposit counter ಅಲ್ಲಿದೆ ನೋಡಿ ಗೈಸ್. ಆ ಕಡೆ ಆ ಕಡೆ ಇಕ್ಬೇಕು ಫೋನ್ನ. ಮೈ ಗಾಡ್ ಗೈಸ್, ಆ ಜಾಗದಲ್ಲಿ ಫೋನ್ ಇಕ್ಕೋಣ ಅಂತ ನೋಡಿದ್ರೆ ಇಷ್ಟು ದೊಡ್ಡ ಕ್ಯೂ ಇದೆ ಗೈಸ್. ಇಲ್ಲಿ ನಿಂತ್ಕೊಳ್ಬೇಕು ನಾವು.
ಹ್ಞೂ ಟೈಮ್ ಹಿಡಿತದೆ. ಇಲ್ಲಿ ನೋಡ್ತಾರೆ ಕಾರಲ್ಲಿ ಇಕ್ಬೇಕು ಅಂತ ಅನಿಸ್ತಿದೆ. ಈ ಕಡೆ ಡೆಪಾಸಿಟ್ ಮಾಡೋದು, ಈ ಕಡೆ ರಿಸೀವ್ ಮಾಡೋದು, ಇದಕ್ಕೂ ಕ್ಯೂ ಅಲ್ಲಿ ನಿಂತ್ಕೋಬೇಕು ಗೈಸ್. ಇವಾಗ ನಮ್ಮೆಲ್ಲರೂ ದರ್ಶನ ಮುಗೀತು. ಇವಾಗ ಫೋನ್ ತಗೊಂಡು ಆ ಆ ಕಡೆ ಕಾಣಿಸ್ತೈತಲ್ಲ ಡಿಸ್ಟ್ರಿಬ್ಯೂಷನ್ ಸೆಂಟರ್ ನಾಲ್ಕು ಗಂಟೆವರೆಗೂ ಇರುತ್ತೆ. ಇವಾಗ ಟೈಮ್ ಎಷ್ಟು? ಈಗ ಹನ್ನೆರಡುವರೆ ಗೈಸ್. ಹೋಗ್ಬೇಕು ಎಲ್ಲ ಊಟ ಮಾಡೋಕ್ಕೆ. ಹಿ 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 ಹಿ. ಓಕೆನಾ?
Welcome back to our
ready? ಇವಾಗ ಹೇಳು.
welcome back to our YouTube channel. So ಇವಾಗ ನಾವು ಏನು ಮಾಡ್ತಾ ಇದ್ದೀವಿ? ಊಟಕ್ಕೆ ಹೋಗ್ತಾ ಇದ್ದೀವಿ.
ಒಂದ್ ದಿವಸ ಆಗೋಯ್ತು, ಈಗ ಇಂಟ್ರೋ ಕೊಡ್ತಾ ಇದೀಯಾ?
ಲೇಟ್ ಆದರೂ ಲೇಟೆಸ್ಟ್ ಆಗಿ ಇಂಟ್ರೋ ಕೊಡೋದು ನಾವು.
ಕ್ಯೂ ಅಲ್ಲಿ ನಿಂತಿರ್ಬೇಕಾದ್ರೆ ಟೈಮ್ ಪಾಸ್ಗೆ ಅಂತ ನನ್ನ ವಿಡಿಯೋ ನೋಡ್ತಾನೆ ಗೈಸ್. ಎಲ್ಲ ಇಂಥವ್ರೆ ಗೈಸ್, ವಿಡಿಯೋ ಕರೆಕ್ಟಾಗಿ ನೋಡಲ್ಲ, ಹಂಗೆ speed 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 ಮಾಡಿಕ್ತಿಯಲ್ಲ ಲೇ
ನೀನ್ ಮಾಡ ಇಪ್ಪ ನೀನ್ ಮಾಡ ಇಪ್ಪತ್ತು ನಿಮಿಷಕ್ಕೆ ಹೆಂಗ್ ನೋಡ್ತೀಯ?
ಲೇ. ಎಲ್ಲ ಎಷ್ಟು ಕಟ್ ಮಾಡಾಕ್ತೀನಿ ಗೊತ್ತೇನಾ? ತುಂಬ ವಿಷಯಗಳಿರ್ತಾವೆ, ಮಾತು ವಾಯ್ಸ್ ವಾಯ್ಸ್ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾ ಇರ್ತೀನಿ, ನೀನು ನೋಡೋಕ್ಕೆ ಅಳ್ತೀಯ.
ದಿನ
ಹ್ಞೂ ಇವನ್ ಸಿನ ನೋಡ್ಕೊಂತವ್ನೆ ಹೆಂಗೆ ಕಾಣಿಸ್ಕೊಂತವನೆ ಅಂತ ವಿಡಿಯೋಲಿ.
ಯಾರು
ಅವ್ನು ನಾನು ನಿನ್ನ ಯೂಟ್ಯೂಬಲ್ಲಿ ಹೆಂಗೆ ಹಾಕಿದ್ದೀನಿ ಅಂತ ನೋಡ್ಕೊಂತವ್ನು ಇವನು.
ಅವಂದನ
ಹಾಂ
ಇರು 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 ಬೇರೆ
ಏನೋ ಚಾಲೆಂಜ್ ವಿಡಿಯೋ ಬೇರೆ ಮಾಡಿದ್ದೀರಾ?
ಇರು ಇರು.
ನಾನು ಬೇರೆ ಇದೀನಿ.
ವಿಡಿಯೋನ ನೋಡ್ತಾವನೆ. ಅದೇ ಅವನ ಅಕೌಂಟಲ್ಲಿ ಅವನ ಫೋನಲ್ಲಿ ನೋಡಿದ್ರೆ ಒಂದು ವ್ಯೂ ಸರು ಬಂದಿರೋದು. ನನ್ನ ಮುಂದೆ ನನ್ನ ಅಕೌಂಟಲ್ಲಿ ನನ್ನ ವಿಡಿಯೋ ಓಪನ್ ಮಾಡಿ ಪ್ಲೇ ಮಾಡ್ಕೊಂಡು ಕೂತವನೆ. ಅದು ಕಂಟಿನ್ಯೂಸ್ ಆಗಿ ನೋಡ್ತಲ್ಲ, ಸ್ಪೀಡ್ ಮಾಡಿ ಸ್ಪೀಡ್ಸ್ ಎಲ್ಲ ಟೂ ಎಕ್ಸ್ ತ್ರೀ ಎಕ್ಸ್ ಇಟ್ಬಿಟ್ಟು ನೋಡ್ತಾವನೆ. ಬ್ಲಡಿ ಫೆಲ ಬ್ಲಡಿ ಫೆಲ ಮುಚ್ಬಿಟ್ರು ಗೈಸ್. ಇಷ್ಟು ಹತ್ರ ಬಂದ್ವಿ, ಒಂದು ಪಂಕ್ತಿ ಮುಗೀತು, ಇನ್ನೊಂದು ಪಂಕ್ತಿವರೆಗೂ ವೆಯ್ಟ್ ಮಾಡಬೇಕು ಗೈಸ್. It's okay.
ಓ ದೊಡ್ಡಮ್ಮನೂ ಇಲ್ಲ ಒಂಬತ್ತು.
ಸೊ ನಮ್ಮ ಅರ್ಧ ಫ್ಯಾಮಿಲಿ ಒಳಗಡೆ ಇದ್ದಾರೆ, ಇನ್ನೊಂದು ಅರ್ಧ ಫ್ಯಾಮಿಲಿ ಹೊರಗಡೆ ಇದೀವಿ. ಸೆಕೆ ಜಾಸ್ತಿ ಆಗ್ತೈತಲ್ಲೇನಾ? ಏನ ನಂಗಾಗಲೇ ಸ್ಟಾರ್ಟ್ ಆದಾಗ ಐತೆ ಗೈಸ್ ಸುರಿತಿರೋದಕ್ಕೆ. I can feel that. ಏನು ಒರೆಸ್ಕೊಂತಾನೋ ಡ್ಯಾಡಿ ಇಟ್ಕೊಂಡಿರೋ ಚಿಕ್ಕ ಟವಲಲ್ಲಿ.
ಲೇ ಅವೆಲ್ಲ ರೆಕಾರ್ಡ್ ಮಾಡ್ಬೇಡ ಇಕ್ಕಲಿ.
ಏನ ಇವಾಗ ಮಾಡಿದ್ರೆ? ಆ
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ.
ದೊಡ್ಡವ್ರು ಹೇಳ್ತಾರೆ ತಟ್ಟೆಲಿ ಅನ್ನ ಕಾಯಿಸ್ಬಾರ್ದು, ನಾವು ಅನ್ನ ಕಾಯ್ಬೇಕು.
ಹೇಳಿ ಅವ್ನು ರೆಕಾರ್ಡ್ ಮಾಡು.
ಡ್ಯಾಡಿ, ಓ ಮೈ ಗಾಡ್, ಹಣೆಯಲ್ಲಿದ್ದ ಕುಂಕುಮ ನೋಡಿ ಗೈಸ್, ಸ್ಪ್ರೆಡ್ ಆಗೈತೆ. ಹಿಡ್ಕಳ ಹಿಡ್ಕಳ ಹಿಡ್ಕಳ, ಏ ಇವಾಗ ಹಿಡ್ಕಳ, ನಾನು ಶ್ರಮ ತೋರಿಸ್ತೀನಿ ಹಿಡ್ಕಳ.
ಲ್ಯಾಪ್ಟಾಪ್ ಮುಂದೆ ಇದ್ರ ಮುಂದೆ.
ಬರ್ತಿಲ್ಲ ಬಿಡು, ಡ್ರಾಪ್ ಕೂಡ ಬರ್ತಿಲ್ಲ.
ಗೈಸ್ ಆಗ್ಲೇ ಬಂತು ಗೈಸ್, ಎಲ್ಲ ಹಿಂಗೆ ಅನ್ಬಿಟ್ಟು ಹಿಂಗೆ ಅನ್ಬಿಟ್ಟೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಾವಾದ್ರೂ ಓಕೆ ಕಣ, ನೋಡೋ ಬಿಸಿಲಲ್ಲಿ ಹೆಂಗ್ ನಿಂತವ್ರು ಅವರು, ಸೆಕೆ ಹೆಂಗ್ ಸುರಿತಾರತ್ತ ಅವ್ರಿಗೆಲ್ಲ.
సిలిండర్ అయిపోయింది, గ్యాస్ అయిపోయిందమ్మా, ఆగండి.
ಏನ
అన్నపూర్ణాదేవి గోవిందా, నోరు తీయాలి గోవిందా.
ಟೈಮ್ ಏನಾದರೂ ಒನ್ ಟ್ವೆಂಟಿ ಫೋರ್ ಆದರೆ ನಾವು ಇಲ್ಲಿಗೆ ಬಂದು ಒನ್ ಅವರ್ ಆದಂಗೆ ಲೆಕ್ಕ. ಇನ್ನು ವೆಯ್ಟಿಂಗಲ್ಲೇ ಇದೀವಿ ಗೈಸ್. ಹೆಂಗಾದ್ರೆ ಮಾಡಿ ತಿನ್ಬಿಟ್ಟೆ ಈಚೆ ಹೋಗ್ಬೇಕು ಈ ಕಡೆ.
ಸಫೋಕೇಟ್ ಆಗ್ತದೆ.
ಲೈನ್ ಕ್ರಾಸಲ್ಲಿ ಬರ್ತಾವ್ರೆ ಅಂತ ಕ್ವಾರಲ್ ಸ್ಟಾರ್ಟ್ ಆಗ್ತೈತೆ ಗೈಸ್ ಇಲ್ಲಿ. ಏ ಕಿರಣ್, ಒಂದು ಪ್ಲ್ಯಾನ್ ಹೇಳೋಣ. ಅಲ್ಲಿ ಐತಲ್ಲ ಚಿಲ್ಕ, ಈ ಕಡೆಯಿಂದ ಹಿಂಗೆ ಎಳ್ದು ಜರ್ಗ್ ಹಿಂಗೆ ಹಾಕ್ಬಿಡು, ಒಂದು ಒಳ್ಳೆ ಸೌಂಡ್ ಬರ್ತದೆ. ಹಾ ಹಾ ಆಯ್ತು ನೋಡು, ಸ್ಟಾರ್ಟ್. ಎಂಜಾಯ್ ಮಾಡ್ರಿ ಗೈಸ್. ಒನ್ ಅವರ್ಗೂ ಮೇಲೆ ವೇಟ್ ಮಾಡಿದೀವಿ ಗೈಸ್. ಓಕೆ ನೋಡಿ ಗೈಸ್, ಫುಲ್ ಶೆಕೆನ ಸೊರ್ಗೋಗ್ಬಿಟ್ಟೈತಿ ಇವ್ರಿಗೆ. ಗೈಸ್ ಊಟ ಎಲ್ಲ ಮುಗೀತು. ಈ ಹಾಲ್ ಇರೋದು ಟೂ ಹಂಡ್ರೆಡ್ ಮೆಂಬರ್ಸ್ ಕೆಪಾಸಿಟಿ ಅಂತೆ. ಇಲ್ಲಿ ಇರೋರ ಹತ್ರ ತಿಳ್ಕೊಂಡೆ. ಹಿಂದ್ಗಡೆ ಇರೋ ಎಂಡಿಂದ ಮುಂದ್ಗಡೆ ಇರೋ ಆ ಎಂಡ್ವರೆಗೂ ಇದೆ. ಅಪ್ಪ, ಕ್ಯೂ ಒಂದು ಚೆನ್ನಾಗಿದ್ದಿದ್ರೆ, ಅಂದ್ರೆ ಕ್ಯೂ ಸಿಸ್ಟಮ್ ಒಂದು ಮೇಂಟೈನ್ ಮಾಡಿದ್ರೆ ಸೂಪರ್ ಆಗಿರೋದು. ಊಟ ಮಾತ್ರ ಸೂಪರ್ ಬೇಕು. ಆಗಲೇ ನಮ್ಮ ದೊಡ್ಡಪ್ಪ ಏನೋ ಪ್ರೈಸ್ ಆಗಿದ್ರು ಅಂದ್ರೆ ಯಾರೋ ತಳ್ಳಬೇಕಾದ್ರೆ ಬೆರಳು ಅನ್ಕೊಂಡ್ಬಿಟ್ಟಿತ್ತು, ಹೆಂಗೆ ಸ್ಯಾಸ ಬಿಟ್ಟಿತ್ತು. ಅದೇ ಸ್ವಲ್ಪ ನೈಟ್ ಆಯ್ತು ಅಂತ ಸ್ವಲ್ಪ ಜ್ವರ ಕರ ಮಾಡಿದ್ರು ಅಷ್ಟೇ. ಆಗಲೇ ದೇವಸ್ಥಾನದಲ್ಲಿ ಫೋನ್ ಕೌಂಟ್ರಲ್ಲಿ ಫೋನ್ ಇಕ್ಕಿದ್ನಲ್ಲ ಗೈಸ್, ನೋಡಿ ಹೆಂಗಾಗ್ಬಿಟ್ಟೈತೆ. ನೀರು ಹಾಕಿ ಕೈ ನೀರು ಹಾಕಿ ಒರೆಸೀನಿ, ಬಟ್ಟೆಲಿ ಉಜ್ಜೀನಿ, ಏನು ಮಾಡಿದ್ರು ಹೋಗ್ತಾನೆ ಇಲ್ಲ ಇದು. ಸೊ ಇದೊಂದು ಡ್ಯಾಮೇಜ್ ಆಗ್ಬಿಟ್ಟಿದೆ, ಡಿಸ್ಪ್ಲೇನೇ ಹೋಗ್ಬಿಟ್ಟೈತೆ. ಇದಕ್ಕೆ ಸ್ಕ್ರೀನ್ ಗಾರ್ಡ್ ಬೇರೆ ಹಾಕ್ಸಿಲ್ಲ. ಸೊ ನೆಕ್ಸ್ಟ್ ಟೈಮ್ ದೇವಸ್ಥಾನದ ಕೌಂಟ್ರಿಗೆ ಏನಾದ್ರು ಫೋನ್ ಕೊಡಬೇಕಾದ್ರೆ ಯೋಚನೆ ಮಾಡಬೇಕು. ಇವಾಗ ನೋಡಿ ಹೋಯ್ತು ನನ್ನ ಡಿಸ್ಪ್ಲೇ, ಏನೇ ಮಾಡಿದ್ರು ಹೋಗ್ತಾ ಇಲ್ಲ. ಅದು ಸ್ಕ್ರೀನ್ಗೆ ಡ್ಯಾಮೇಜ್ ಆಗ್ಬಿಟ್ಟೈತೆ. ಡಿಸ್ಪ್ಲೇ ಸ್ಕ್ರೀನ್ ಕವರ್ ಆದರೂ ಹಾಕ್ಸ್ಬೇಕಾಗಿತ್ತು. ಎನಿವೇಸ್, ನಾವು ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಫ್ಯಾಮಿಲಿ ಎಲ್ಲ ಒಂದು ಕಡೆ ಜಾಯ್ನ್ ಆಗಿದ್ದೀವಿ ಗೈಸ್. ಈ ಕಡೆ ಇನ್ನೊಂದು ತೋರಿಸ್ಬೇಕಾಗಿತ್ತು. ಡೋರ್ ಮೇಲೆ ನಂಬರ್ ಹಾಕಿದ್ರೆ fifteenth January March April two hundred twenty three ಅಂತ ಹಾಕವ್ರೆ. ಆ ಟೈಮಲ್ಲಿ ಇದರ ಬೋರ್ಡ್ ಇತ್ತಾ? ಇಲ್ಲ ಮಿಸ್ಟೇಕಲ್ಲಿ ನಂಬರ್ ಹಾಕ್ಬಿಟ್ರ? ಒಂದು ಗೊತ್ತಾಗ್ತಿಲ್ಲ ಗೈಸ್. ಆ ಕಡೆ ವೇ ಟು ಫ್ರೀ ಟಾಯ್ಲೆಟ್ ಅಂತ ಹಾಕಿದ್ದಾರೆ, ಆದರೆ ಡೈರೆಕ್ಷನ್ ಯಾವ ಕಡೆ ಅಂತ ಹಾಕೋದೇ ಮರ್ತೋಗ್ಬಿಟ್ಟಿದ್ದಾರೆ. ಇಲ್ಲಾಂದ್ರೆ ಟಾಯ್ಲೆಟ್ ಇಲ್ಲ ಅಂತಾನೆ ಇರ್ಬೇಕು ಆ ಕಡೆ. ಓಹ್ ಪರವಾಗಿಲ್ಲ, ಅದ್ರ ಹಿಂದ್ಗಡೆ ಒಂದು ಹಳೆ ಬೋರ್ಡ್ ಇದೆ, ಅದ್ರಲ್ಲಿ ಡೈರೆಕ್ಷನ್ ಇದೆ ಗೈಸ್. ಇನ್ನೊಂದು, ಈ ಎಂಟ್ರೆನ್ಸ್ ಅಲ್ಲಿ ನಿಂತ್ಕೊಂಡು ಅಲ್ಲಿ ನೋಡ್ತಾ ಆ ಕಡೆ ನೋಡ್ತಾ ಇದ್ರೆ ಕಾಣಿಸ್ತೈತಲ್ಲ, ಮೊದಲನೇ ಬಾಕ್ಸ್ ಇಂದ ಕೃಷ್ಣ ಶ್ರೀಕೃಷ್ಣನ ಮೂರ್ತಿ ಕಾಣಿಸ್ತೈತೆ ನೋಡಿ ಗೈಸ್. ಇನ್ನೂ ಝೂಮ್ ಮಾಡೋಕ್ಕಾಗಲ್ಲ ಇದರಲ್ಲಿ, ಇದೇ ಮ್ಯಾಕ್ಸಿಮಮ್ ಝೂಮು. ನಮ್ಮ ಅಣ್ಣ ನೋಡ್ದ ಫಸ್ಟು, ನಮ್ಮೆಲ್ರೂ ಆಮೇಲೆ ಕರ್ದ.
ಹ್ಮ್ ಹ್ಮ್
ಇವಾಗ ಹೋಟ್ಲ್ ಅಷ್ಟಿದ್ರು ನಾವು ಆ ಕಡೆ ಯಾಕೆ ಹೋಗಿದ್ದು ತಿನ್ನಕ್ಕೆ?
ಪ್ರಸಾದ ಇಂಪಾರ್ಟೆಂಟ್ ಅಂತ ಬರೋದು ಯಾವಾಗ ಒಂದ್ಸರಿ, ನಮ್ಮ ಪ್ರಸಾದನೇ ಇಂಪಾರ್ಟೆಂಟ್.
ಹ್ಮ್
ನನಗೆ ನನಗೆ ಎಸ್ಪೆಷಲಿ ಪ್ರಸಾದ ಅಂದ್ರೆ ತುಂಬಾ ಇಷ್ಟ, ದೇವ್ರ ಪ್ರಸಾದ. ಹಂಗಾಗಿ ಎಲ್ಗನ ಬರ್ಲಿ ಒಂದ್ ತುತ್ತನ್ನ ದೇವ್ರ ಪ್ರಸಾದ ತಿಂದ್ರೆ ಸಮಾಧಾನ.
ಹ್ಮ್
ಅಷ್ಟು ದೂರದಿಂದ ಬಂದ್ವಿ, ಪ್ರಸಾದ ಸಿಗ್ಲಿಲ್ಲ ಅಂದ್ರೆ ಸಮಾಧಾನ ಆಗತ್ತೆ.
ಹೋಟ್ಲು ಟೇಸ್ಟ್ ಬೇರೆ ಇದ್ರು ಎಲ್ಲಾದ್ರೂ ಹೋದ್ರು ಕಾಸು ಕೊಟ್ಟು ತಗೋಬೋದು. ಆದರೆ ಪ್ರಸಾದ ಅನ್ನೋದು ಫ್ರೀಯಾಗಿ ಸಿಗುವಂಥದ್ದು. ಫ್ರೀಯಾಗಿ ಸಿಗುತ್ತೆ ಅಂದ್ರೇನೆ ಅದೃಷ್ಟ. ಆ ಅದೃಷ್ಟ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗಿ ತಗಂತೀವಿ ಅಷ್ಟೇ, ನನ್ಗನ್ಸ್ದಂಗೆ. ಕಡೆ ಎ ಟು ಬಿ ಅಲ್ಲಿ ಒಂದು ಕಾಫಿ ಕುಡ್ಕೊಂಡು ಹೊರಟಿದ್ದೀವಿ ಇನ್ನೊಂದು ಜಾಗಕ್ಕೆ. ಎಲ್ಲಿಗೆ ಅಂತ ನಂಗೂ ಐಡಿಯಾ ಇಲ್ಲ, ನಮ್ಮ ಅಪ್ಪ ಅಮ್ಮಂಗೆ ಗೊತ್ತು. ಗಾಯ್ಸ್, ಅಲ್ಲಿ ಕಾಣಿಸ್ತೈತಲ್ಲ ಹೆಂಗಿದೆ ನೋಡಿ ಬ್ರಿಡ್ಜು, ಸೈಕಾಗಿದೆ, ಒಳ್ಳೆ ಸೀನರಿ ಇದು ಈ ಕಡೆಯಿಂದ ನೋಡೋಕ್ಕೆ. ಇನ್ನೊಂದು ಮರ್ತಿದ್ದೆ ಗಾಯ್ಸ್, ಈ ಕಡೆ ನಾವು ಹೋಟ್ಲ್ ತಿಂದ್ವಲ್ಲ, ಹೋಟ್ಲು ಆ ಸೈಡಲ್ಲೂ ಇತ್ತು. ಈ ಕಡೆ ಕಪಿಲೇಶ್ವರ ಸ್ವಾಮಿ ಟೆಂಪಲ್ ಇದೆ, ಈ ಕಡೆ ಒಂದು ವಿಸಿಟ್ ಹಾಕೊಂಡು ಹೋಗ್ಬೇಕು. ನನ್ನ ಕೈಯಲ್ಲಿರೋ ಥರ ಫೋನ್ ಬಂದಮೇಲೆ ಇವ್ರಿಗೆಲ್ಲ ಬಿಸ್ನೆಸ್ ಫುಲ್ ಡಲ್ ಆಗ್ಬಿಟ್ಟೈತೆ. ಯಾಕಂದರೆ ಎಲ್ಲ ಫೋಟೋನು ವೀಡಿಯೋನು ಇಟ್ಕೊಂಡು ಬರಲ್ಲ ಅಂತಾರ. ನಾನು ಚಪ್ಪಲಿ ಹಾಕೊಂಡಿರೋದು ಕ್ರಾಕ್ಸ್ದು ಗೈಸ್, ನಂಗೆ ನಂಬಿಕೆ ಕಮ್ಮಿ, ಅದಕ್ಕೆ ಆ ಕಡೆ ಒಂದು ಬಿಟ್ಟಿದ್ದೀನಿ, ಇನ್ನೊಂದು ಇನ್ನೊಂದು ಜಾಗದಲ್ಲಿ ಬಿಡ್ತೀನಿ. ನೋ ವರೀಸ್, ಏನೊಂದು ಎರಡು ನಿಮಿಷ ಹಿಂಗೆ ಇಟ್ಕೊಂಡ್ರೆ ನೋಡೋರ್ ಮುಖದಲ್ಲಿ ಏನೋ ಸ್ವಲ್ಪ ಮುಖ ಹಾಕ್ವಾಡ್ ಆಗ್ಬೋದಷ್ಟೇ. ಹಾಂ, ಈ ಕಡೆ ಸ್ಟ್ಯಾಂಡೇ ಐತಲ್ಲೋ ಮ್ಯಾಜಿಕ್, ಸುಮ್ಮನೆ ಅಲ್ಲೇ ಬಿಟ್ಟು ಬಂದ್ಬಿಟ್ಟೆ. ಇವಾಗ ನನಗೂ ಆಕ್ವರ್ಡ್ ಆಗ್ತೈತಿ ಗೈಸ್. ಇಲ್ಲಿದೆ ಅಂದ್ರೆ ನಾನು ಮೊದಲೇ ಗೊತ್ತಿದ್ದಿದ್ರೆ ನಾನು ಯಾಕೆ ರಿಸ್ಕ್ ತಗೊಂತ ಇದ್ದೆ. ಸ್ವಲ್ಪ ಸೇಫ್ಟಿ ಇದೆ ಈ ಕಡೆ ಗೈಸ್. ಇವಾಗ ನನಗೆ ಬುದ್ಧಿ ಬರ್ದಂಗಿಂದ ಇವತ್ತೇ ಫಾರ್ the first time ನಾನು ಈ ಜಾಗದಲ್ಲಿ ಅಲ್ಲಿ ಮೇಲಿಂದ ಬರ್ತೈತಲ್ಲ ನೀರು, ಅಲ್ಲಿಗೆ ಹೋಗ್ತೀನಿ, ಹೋಗ್ ಹೋಗ್ಬೇಕು, ಹೋಗ್ತೀನಿ ಏನು ಹೋಗ್ಬೇಕು, ನೀರು ಬರ್ತೈತೆ. ಲಾಸ್ಟ್ ಟೈಮ್ ಬಂದಾಗ ನಾನು ನೀರೆಲ್ಲ ಕಮ್ಮಿ ಇತ್ತು, ಅದಕ್ಕೆ ಮುಂಚೆ ಈ ಕಡೆ ಒಂದು ದೇವಸ್ಥಾನ ಐತೆ. ಹೇಗಿದೆ ನೋಡಿ ಗೈಸ್, ಒಳ್ಳೆ ಸೀನರಿ. ನಾನು ಫಸ್ಟ್ ಟೈಮ್ ಈ ಜಾಗಕ್ಕೆ ಬರ್ತಾ ಇರೋದು. ವಾ, ಎಲ್ಲ ಸೋಪು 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 ಎಲ್ಲ ಬಳಸ್ತಾರಪ್ಪ ಈ ಕಡೆ.
ಅದು ಇನ್ನೊಂದು ಕಣ್ ಕಾಣ್ಲಿಲ್ಲ, ಎಲ್ಲ ಹೊಟ್ಟೋಯ್ತು.
ಈ ಕಡೆ ಇನ್ಚಾರ್ಜ್ ಯಾರು ಮೇಂಟೈನ್ ಮಾಡ್ತಾ ಇಲ್ಲ. ಆವ ಎಲ್ಲೈತೆ? ಎರಡು ಹಾವು ಐತಾ?
ಇಲ್ಲೊಂದು ಅಲ್ಲೊಂದು ಐತ್ ನೋಡು, ಅದು ಒಳಗಡೆ ಐತೆ.
ಅಯ್ಯ ಅಲ್ವಾ ಗಾಯ್ಸ್, ಕರೆಕ್ಟ್. ಒಂದ್ ಹಾವು ಈ ಕಡೆ, ಇನ್ನೊಂದ್ ಹಾವು ಅದ್ರ ಪಕ್ಕದಲ್ಲೇ ಈ ಕಡೆ ಇದೆ.
ಬೇಡ.
ಎರಡು ಹಾವು ನೋಡಿ ಗಾಯ್ಸ್. ಈ ಹಾವು ಶಿಲೆ ಪಕ್ಕ ಇದೆ, ದೇವರ ಶಿಲೆ ಪಕ್ಕ. ಹೆಂಗಿದೆ ವ್ಯೂ, ಬಾಹುಬಲಿ ಚಿಂತರನೇ ಐತಲ್ಲ. ಹಾವು ಇನ್ನು ಮರಿ ಗೈಸ್, ನೀವು ನೋಡ್ದಂಗೆ ಈ ಕಡೆ ಹಾವು ಮೇಲೆ ಸ್ವಲ್ಪ ಲೈನ್ಸ್ ಇದೆ. ಸೊ ಮೇ ಬಿ ಇದ್ರಲ್ಲಿ ವಿಷ ಇದ್ರು ಇರ್ಬೋದು. ಈ ಕಡೆ ಒಂದು ಇದೆಲ್ಲ ಈ ಕಡೆನೇ ಬತ್ತೈತೆ ಅನ್ಕೊಂಬಿಟ್ಟೆ. ನಾವೇನಾದ್ರೂ ಈ ಹಾವಿಗೆ ಡಿಸ್ಟರ್ಬ್ ಮಾಡಿಲ್ಲ ಅಂದ್ರೆ ಅದು ನಮಗೆ ಯಾಕೆ ಡಿಸ್ಟರ್ಬ್ ಮಾಡಕ್ ಹೋಗುತ್ತೆ? ನಾವು ಬಂದು ನಮ್ಮ ಕೆಲಸ ಮುಗಿಸ್ಕೊಂಡು ಹೋದ್ವಾ ಅಂತ ಇದ್ರೆ ಅದು ಕೂಡ ಸೈಲೆಂಟ್ ಆಗಿ ಇರ್ತದೆ. ಹಾವು ಇವಾಗ ಓಡಾಡ್ತಾ ಐತೆ ನೋಡಿ ಗೈಸ್.
ಹಾಂ ಸರಿ ಸರಿ ಸರಿ, ಇವಾಗ ನಾನು ಒಂದು ಫೋಟೋ ತಗೊಂಡು ಈ ಕಡೆನೇ. ನಾನು ಅಲ್ಲಿ ನಾನು ಅಲ್ಲಿ ಜನ ನಿಂತಿದ್ದಾಗ ಬೇಕು ಅಂತಾನೆ ಆವೈತೆ ಅಂತ ಹೇಳ್ದೆ. ಅವಾಗ ಸ್ವಲ್ಪ ಯೋಚನೆ ಮಾಡ್ತಾರೆ, ಸ್ನಾನ ಮಾಡಕ್ ಹೋಗಲ್ಲ. ಓ ಈ ಕಡೆ ಕ್ಲೋಸಾ? ಸೊ ಆ ಕಡೆಯಿಂದನೇ ಸುತ್ತಾಕೊಂಡು ಹೋಗ್ಬೇಕು ಗೈಸ್. ಶಕರ್ಡ್ ಸ್ನೇಕ್ ಅಂತ ಹೆಸರು. ಚ ಏನದು ಚೆಕರ್ಡ್ ಕೀಲ್ ಬ್ಯಾಕ್ ಇದೇ ಇರ್ಬೋದೇನೋ. ಸೇಮ್ ಇದೇ ಥರ ಲೈನ್ಸ್ ಕೂಡ ಐತೆ ಅದ್ರ ಬಾಡಿ ಮೇಲೆ. ನಾವು ಮನೆಗೆ ಹೋಗೋಣ ಅಂತ ಇದ್ವಿ, ಆದ್ರೆ ಇವಾಗ ನೋಡ್ಬೇಕು ಮಳೆ ಬಂದ್ಬಿಟ್ಟೈತೆ. ಏ ಆಗ್ಲೇ ಒಣಗೋಗಿದ್ದ ಜಾಗದಿಂದ ಕೂಡ ಇವಾಗ ನೀರ್ ಬರ್ತೈತೆ, ಕಾಣಿಸ್ತೈತಲ್ಲ. ಇದೇ ಒಂದು ಮಿನಿಯೇಚರ್ ವಾಟರ್ ಫಾಲ್ಸ್ ಆಗ್ಬಿಟ್ಟೈತೆ ಕಪಿಲಾ ತೀರ್ಥ. ಓಕೆ, ಈಚೆ ಬಂದು ನೋಡಿದ್ರೆ ಈ ಕಡೆ ಕೂಡ ನೀರ್ ಜಾಸ್ತಿ ಹರಿತಿದೆ ಗೈಸ್. ನೈಸ್. ಈ ದೇವಸ್ಥಾನದಲ್ಲಿ ಒಂದು ಪಾರ್ಕ್ ಕೂಡ ಇದೆ, ಆ ಪಾರ್ಕ್ ಒಂದು ವಿಸಿಟ್ ಮಾಡೋಣ ಅಂತ ಹೊರಟಿದ್ದೀವಿ. ಆ್ಯಂಡ್ ಇದು ನೋಡೋಕ್ಕೆ ಸಿಂಪಲ್ ಆಗಿದೆ, ಕಪಿಲೇಶ್ವರ ಗಾರ್ಡನ್ ತಿರುಪತಿ. ವಾವ್, ದೊಡ್ಡ ಮರಗಳು, ದೇವರ ಶಿಲೆಗಳು, ಆಮೇಲೆ ಅಷ್ಟೆ. ಹಾಂ, ಒಂದು ಬಿಟ್ಟಿದೆ, ಕೂರಲು ಇರುವ ನೆಲೆಗಳು. ಇವಾಗ ಅಷ್ಟೆ ಈ ಪಾರ್ಕ್. ಇದು ಸ್ವಲ್ಪ ಹತ್ರದಿಂದ ತಗೊಳ್ಳೋ ಅಂಥ ವ್ಯೂ ಹೆಂಗಿದೆ ನೋಡಿ. ಏ ನೀನು ನೋಡ್ಬೇಡ ಇರೋ, ಕಿತ್ಕೊಂಡು ಹೋಗ್ಬಿಡುತ್ತೆ ಆಮೇಲೆ ಏನಾದ್ರು ಮುಖ.
ಅದ್ರ ಪಾಡ್ಗ ಅದ್ ನೋಡ್ಸವ್ರೆ.
ಹಾ
ಸುಮ್ಮನೆ ಬಂದ ಬಂದ ಕೇಳಕ್ ಬೇಡ್ರಿ, ಅವ್ರ ಪಾಡ್ಗವ್ರ ಅವ್ರೆ.
ಅದೇ ಅದೇ ಆ ಕಡೆ ರಾಮ ಸಹಸ್ರನಾಮ ಬರಿತಾ ಇರಬೇಕು ಅನ್ಸುತ್ತೆ ಮೇ ಬಿ, ಇಲ್ಲ ಬೇರೆ ಏನಾದ್ರು ಮಾಡ್ತಾ ಇರ್ಬೇಕು. ಹೋಗ್ತಾ ಈ ಕಡೆ ನಾನೆಲ್ಲಿ ಮುಟ್ಟೋದು, ಇವರೇ ಎಲ್ಲ ತಳ್ತವ್ರೆ. ಸಾಕು ಮೂರು ಜನ ಆಗೋಯ್ತು ಸ್ಟಾರ್ಟ್. ಮತ್ತೆ ಉಡುಪಿ ಯೂಟ್ಯೂಬಿಗೆ ಹೋಗ್ತಾ ಇದೀವಿ ನೋಡಿ ಗೈಸ್. ಪರವಾಗಿಲ್ಲ ನೋಡಿ, ನಮ್ಮ ಅಣ್ಣ ಏನೋ ಗೊತ್ತಾ ನಿಂತ್ಕೊಂಡಿರೋದು, ಎ ಸಿ ಫೀಲ್ ಸಿಗ್ಲಿ ಅಂತ. ತಣ್ಣಗೈತಲ್ಲಣ್ಣ? ಟವಲ್ ಇಲ್ಲ ಗೈಸ್. ಓಕೆ thank you. ಕೊಡಮ್ಮ, ಇಲ್ಲ ಮರ್ಯಾದೆ ಇರಲ್ಲ.
ಕೊಡ್ಬೇಕು ತಾನೆ, ಕಾಸು ಕೊಟ್ರ ಅಂತ ಕುತ್ಕೊಂಡ್ಬಿಟ್ರೆ ಎಲ್ಲೈತೆ? ದೇವಸ್ಥಾನದಲ್ಲಿ ಹಾಕ್ಬಿಟ್ಟ.
Okay bye bye.
ಯಾರ್ಯಾರಿಗೋ ಬಂದ್ರು.
ನೋಡಿ ಗೈಸ್, ನಡ್ಕೊಂಡು ಹೋಗ್ಬೇಕಾದ್ರೆ ಗಲೀಜಾಗಬಾರ್ದು ಅಂತ ಟವಲ್ನೇ ಮ್ಯಾಟ್ ಥರ ಹಾಕ್ಬಿಟ್ಟಿದ್ದಾರೆ. Thanks. So ಇವಾಗ ಕೊನೆಗೂ ರೂಮಿಗೆ ಬಂದ್ವಿ. ರೂಮ್ ಇಲ್ಲಿಗೆ ಎಂಡಾಗಿಲ್ಲ, ಇದ್ಬಿಟ್ಟು ಇನ್ನೊಂದು ಕಡೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬೇಕು. ಅದಕ್ಕೆ ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಅಂತ. ನೀನು ನೋಡಿಲ್ಲ ಅದನ್ನ ಟೆರೆಸ? ನೀನಪ್ಪ ಒಂದ್ಸತಿ ನೋಡ್ಬೇಕು, ಚೆನ್ನಾಗೈತೆ. ಬೆಳಕಿದ್ದಾಗ ನೋಡಿದ್ರೆ ಒಳ್ಳೆ ವ್ಯೂ ಸಿಗುತ್ತೆ. ಅಯ್ಯ ಅವತ್ತು ನಾವು ಹಿಂಗ ಬಂದಿದ್ವು.
ನೀರು ನೋಡಿ ಹೆಂಗೈತೆ.
ಹಾಂ, ಹಿಂಗೆ ಹಿಂಗೆ ಬಂದಿದ್ದು. ಏ ನಾವು ಬೇರೆ ಯಾವುದೋ ಬಂದ್ವಿ ಕಣೋ. ಬಾ, ಫ್ಲೋರ್ ಯಾಕೋ ಸ್ವಲ್ಪ ಡಿಫ್ರೆಂಟ್ ಆಗೈತೆ. ಇಲ್ಲ, ಅದಿರ್ಬೇಕು ಅವತ್ತು ಕರೆಕ್ಟ್ ಹಿಂಗಿಂದ ಹೋಗಿದ್ದು ನಾವು.
ಸರಿ, ಇಲ್ಲಿ ಓಪನ್ ಮಾಡಿ.
ಲಾಕೆ ಹಾಕ್ಬಿಟ್ಟವ್ರು. It's okay. ಈಗ ಮಳೆ ನಿಂತ ಮೇಲೆ ಆನ್ ಮಾಡ್ತಾರೇನೋ. ಸರಿ, ನಾಳೆ ಇಲ್ಲೇ ಇರ್ತೀವಾ?
ಇಲ್ಲ, ಬೆಳಗ್ಗೆನೆ ಬೆಟ್ಟ ಆಯ್ತದು.
ಇವತ್ತೆಲ್ಲ ಅಷ್ಟು ಚೆಕ್ಔಟ್ ಯಾವಾಗ?
ಬುಧವಾರ ಬೆಳಗ್ಗೆ.
ನಾಳೆನೇ ಹಂಗಾದ್ರೆ?
ನಾಳೆ ಮಂಗಳವಾರ, ಇವತ್ತು ಸೋಮವಾರ. ವಾರಗಳು ಮರ್ತೋಗ್ಬೇಡ ನೀನು. ಹಣೆ ಮೇಲೆ ಕುಂಕುಮ ಸರಿಯಾಗಿ ನೋಡ್ಕೊ ಹೆಂಗಿದೆ.
ಯಪ್ಪ, ಇವತ್ತು ಸೋಮವಾರನಾ? ಮರ್ತೇ ಹೋಗ್ಬಿಟ್ಟೆ. ಸೊ we just ಈ ಓಪನ್ ಆಗ ಹಾಂ just came to the room. ಈ ಕಡೆ ಸ್ವಲ್ಪ ರೆಸ್ಟ್ ಮಾಡಬೇಕು. ಅಲ್ಲಿ ನೋಡಿ, ಕ್ಲೀನಿಂಗ್ ಸ್ವಲ್ಪ ಜಾಸ್ತಿನೇ ಮಾಡಿಸ್ತವ್ರೆ. ಇವಾಗ ನಾವು ನಮ್ಮ ದೊಡ್ಡಮ್ಮ ಅವರೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾರೆ ತಿರುಪತಿಗೆ. ಅದಕ್ಕೆ ನಮಗೊಂದು ನಾಲ್ಕು ಸೀಟ್ ಖಾಲಿ ಇದೆ. ಅದಕ್ಕೆ ನಾವು ಕೂಡ ಅದೇ ಟಿ ಟಿಲಿ ಹೊರಟಿದ್ದೀವಿ ಇನ್ನೊಂದು ದೇವಸ್ಥಾನಕ್ಕೆ. ಮಾಮಿ ನೋಡ್ದ ಅಲ್ಲಿ
ಹಾಂ, ಕ್ಲೀನ್ ಮಾಡಿದೆ, ಚೆನ್ನಾಗೈತೆ.
ನನ್ನ ಹೆಸ್ರೇ ಮೌ, ನನ್ನ ಹೆಸ್ರೇ ಬರ್ದಿರೋದಲ್ಲಿ
ಸೂಪರಾಗಿ ಬರ್ದಾರ. ನಿನ್ನ ಹೆಸ್ರ? ತೇಜ.
ತೇಜಸ್ ವಿಶ್ವಾಸ್ ಅಂತ. ಯಶಸ್ಸ ಏ ಅದು ವೈ ಸ್ವಲ್ಪ ಲೈನ್ ಚಿಕ್ಕದಾಗೈತೆ. ಜಸ್ಟ್ ಇವಾಗ ಇನ್ನೊಂದು ಡೆಸ್ಟಿನೇಷನ್ಗೆ ಬಂದಿದ್ದೀವಿ. ಬೈ the way, ಇಲ್ಲಿ ಕಾಣಿಸ್ತೈತಲ್ಲ ಸೀಲಿಂಗು, ಈ ಸೀಲಿಂಗ್ನ ಮಾಡಿಸಿದವರು ಇವರೇ. ಅಣ್ಣ, ನಿಮ್ಮ ಹೆಸರು? ಶಶಿ ಅಂತ. ಬೆಂಗಳೂರೇನಾ? ನಮ್ಮ ಜೊತೆನೇ ಬಂದಿದ್ದಾರೆ ಗೈಸ್. ಈ ಕಡೆ ಸ್ಟೇಟ್ ಪ್ರೆಸಿಡೆಂಟ್ ತೆಲಂಗಾಣ ಸಾಧು ಪರಿಷತ್. ಓಕೆ, ಇವ್ರು ಕೂಡ ನಾವು ಬಂದಿರೋ ಜಾಗಕ್ಕೆ ಬಂದ್ಬಿಟ್ಟಿದ್ದಾರೆ ಗೈಸ್. ಇಲ್ಲ, ಅವ್ರು ಬ ಅವ್ರು ಇರೋ ಜಾಗಕ್ಕೆ ನಾವು ಬಂದಿದ್ದೀವಿ. ಈ ದೇವಸ್ಥಾನದ ಹೆಸರು ಬಂದು ಶ್ರೀ ಲಲಿತಾ ಪೀಠಮ್ ಅಂತ. ಎಲ್ಲ ಹೋಗಿದ್ದಾರೆ, ನಾವು ಹೋಗ್ಬೇಕು. ದೇವಸ್ಥಾನ ಎಂಟ್ರೆನ್ಸಲ್ಲಿ ಈ ಥರ ಕಾಣಿಸುತ್ತೆ. ಆ್ಯಂಡ್ ಅಲ್ಲಿ ಅದೇ ಅನ್ಸುತ್ತೆ.
ಸುನೀತಾ ಆಂಟಿ ಹೇಳ್ತಿರ್ತಾರೆ ಹಾಂ, ಮಿಥಿಲಕ್ಕ ಇದು ಅಡ್ರೆಸ್ ಕೊಟ್ಟಿರೋದು
ಹೌದಾ? ಏನಂತ? ಹಾಂ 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 ಹಾಂ.
ಅಲ್ಲಿಂದ.
ಈ ಕಡೆ ದೇವಸ್ಥಾನದ ದರ್ಶನ ಎಲ್ಲ ಮುಗೀತು, ಇನ್ನೊಂದು ಕಡೆ ಹೋಗ್ತಾ ಇದ್ದೀವಿ. ಆದರೆ ಈ ಕಡೆಯಿಂದ ಇರೋ ನಿಮಿಷ ಝೂಮ್ ಮಾಡಿದ್ರೆ ಆ ಕಡೆ ನಾಮ ಕಾಣಿಸ್ತೈತೆ ನೋಡಿ.
ದರ್ಶನ ದರ್ಶನ ಆಯ್ತಾ?
ಈ ನಾಮನ ನಾಳೆ ನಾವು ಹೋಗ್ತೀವಲ್ಲ ಅಲ್ಲಿ ತೋರಿಸ್ತೀನಿ.
ಅದು ಹಾಫ್ ವೇ ಚೆಕ್ ಪಾಯಿಂಟ್ ಅದು.
ಅದೇ ಹಾಫ್ ವೇ ಚೆಕ್ ಪಾಯಿಂಟ್ ಅದು ನಾಳೆ ತೋರಿಸ್ತೀನಿ ಯಾವ ಯಾವ ಸ್ಪಾಟು ಅಂತ ಅದನ್ನ. ಪಾಪ ಕಿರಣ್ ಶಾಕ್ ಆಗ್ಬಿಟ್ಟವನು ಅದು ಹಾಫ್ ವೇ ಅಂತ ಕೇಳಿದ ತಕ್ಷಣ.
ಅದಾದ್ಮೇಲೆ ಇನ್ನೂ ಎಷ್ಟು ಅದಾದ್ಮೇಲೆ ಇನ್ನೂ ಎಷ್ಟು ದೂರ ಹೋಗ್ಬೇಕು?
ಏನೋ ಅರ್ಧದಷ್ಟು ಹೋಗ್ಬೇಕು ಬಾರ. ಆ ಕಡೆ ತಿನ್ನಕ್ಕೆ ಸ್ವಲ್ಪ ಐಟಮ್ ಇರ್ತವೆ ಆ ಕಡೆ ಅಷ್ಟೇ, ನಾಷ್ಟಕ್ಕೆ ಊಟಕ್ಕೆಲ್ಲ. ಗುದ್ದೆ ಐತಿ ಇದನ್ನ. ಹುಷಾರಮ್ಮ. ಹ್ಞೂ ಓಕೆ. ಸೊ ಈ ಥರ ಈ ಕಡೆ ಕೊಡೋದು ಒಂದು ಸ್ಕೀಮ್ ಇದೆ ಗೈಸ್. ಆ್ಯಂಡ್ ಈ ಮೊದಲನೇ action it's a type of advertisement, because ಈ ಕಡೆ ಕಂಟಿನ್ಯೂಟಿ ನಡೀತಿದೆ. ಅವ್ರು ಮಾಡ್ತಿರೋದಕ್ಕೆ ನಾನು ಮಾಡೋಕೆ ಹೋಗ್ತಾ ಇಲ್ಲ. ಪಾಪ ಎಷ್ಟೊಂದು ತಿನ್ಸೋಣ, ಹೆಂಗಿದ್ರು ಅದು ಹೊಟ್ಟೆ ತುಂಬಿಸೋಷ್ಟು ಹಾಕಿರ್ತಾರೆ ಆಲ್ರೆಡಿ. ಆ್ಯಂಡ್ ಇದು ಸ್ವಲ್ಪ ಅಡಿಷ್ನಲ್ ಸ್ನ್ಯಾಕ್ಸ್ ಥರ ಸಾಕಲ್ವಾ? ಈಗ ಇನ್ನೊಂದು ಜಾಗ ಹೋಗ್ತಾ ಇದೀವಿ ಗೈಸ್, ಅದ್ರ ಹೆಸರು ಕಲ್ಯಾಣ ಶ್ರೀನಿವಾಸ ಅಂತ. ಅದು ಮುಗಿದ್ಮೇಲೆ
ನಮ್ ತೇಜ್ ಊರ್ ಬಾಗ್ಲು.
ಯಾವ ಇಲ್ಲಿ ನೆಟ್ಟಿಗೆ ಲಾಗ್ ಮಾಡಕ್ ಬಿಡಲ್ಲ ಅಂತಿಲ್ಲ. ಸೊ ಕೊನೆಗೂ ದಿನದ ಕೊನೆಯ ಡೆಸ್ಟಿನೇಷನ್ಗೆ ಅಂತ ಬಂದಿದ್ದೀವಿ. ಓ, ಆ ಕಡೆ ಹೋಗ್ಬೇಕಾ? ಆ ಕಡೆ ಹೋಗ್ಬೇಕಂತೆ. ಇವೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ರೂಮೇ ಗಾಯ್ಸ್. ಏ ಏನೋ ಯಾ ಯಾರು ಇವರೆಲ್ಲ ನನಗೆ ಸೈಕ್ ಮಾಡೋಕ್ಕೆ ಬರ್ತಾರಪ್ಪ. ಈ ದೇವಸ್ಥಾನದಷ್ಟು ಶ್ರೀ ವೆಂಕಟೇಶ್ವರ ಸ್ವಾಮಿ ಆಲಯಮು ಆರೂವರೆಯಿಂದ ಏಳುವರೆಗೆ ದರ್ಶನ ಇದೆ. ಅದಕ್ಕೆ ಇನ್ನೂ ಅಷ್ಟಾಗಿಲ್ಲ. ಹಾಂ, ಇವಾಗ ಸಿಕ್ಸ್ ಫಾರ್ಟಿ ಅಂತೆ. ಓಪನ್ ಮಾಡ್ಬೋದು ಇಷ್ಟೊತ್ತಿಗೆ, ಹೇಳೋಕ್ಕಾಗಲ್ಲ. ಓಪನ್ ಮಾಡೋದು ಈ ಕಡೆ ದರ್ಶನ ಮಾಡ್ಕೊಂಡು ಹೋಗ್ಬೇಕು.
ಬೇಡ, ತಿರ್ಗ್ಸು, ಕ್ಯಾಮ್ರಾ ತಿರುಗ್ಸು.
ಹಾಂ,
ಇವಾಗ ಓದು, ಆ ಬೋರ್ಡ್ ನೋಡು.
ಏನಂತ ಓದ್ಲಿ?
ಹೌದು ಹುಲಿಯಾ.
ಟೈರಾ
ಟೈಮ್ನು ತೆಲುಗಲ್ಲೇ ಓದು.
ಟೈಮ್ನು ತೆಲುಗಲ್ಲಿ ಓದ್ಬೇಕಾ? ಫಸ್ಟ್ ಒನ್ನು ಆದಿ ಸೋಮ ಬುಧವಾರಮು.
ಕನ್ನಡ ಓದಕ್ ಬರಲ್ಲ, ತೆಲುಗು ಓದ್ತಾನೆ.
ಏಯ್, ಈಗ ಅವನ ಅಜ್ಜಿ ಎಲ್ಲ ತಂದಿಕ ಕೆಲಸನೇ ಮಾಡ್ತೀರಪ್ಪ ನೀವೆಲ್ಲ. ಆರು ಮುಕ್ಕಾಲು ಇವಾಗ, ಇವು ಆರೂವರೆಗಿದ್ದಿದ್ದು ಆರು ಮುಕ್ಕಾಲ್ಗೆ ಓಪನ್ ಆಗಿದೆ ಎಂಟ್ರಿಗೆ ಅಂತ ಹೊರಟಿದ್ದೇವೆಲ್ಲ. ನೋಡ್ತಾ ಇರುವ ಜನ ಕೂಡ ಮುಗಿಲು ಬೀಳ್ತಾ ಇದ್ದಾರೆ ನಂತರನೇ, ಅಂದರೆ ನಮ್ಮ ಥರನೇ. ಗಾಯ್ಸ್, ಇಲ್ಲಿರೋ ಕೋತಿಗಳು ನೈಟ್ ಲೈಟಲ್ಲಿ ರಾಬರಿ ಮಾಡೋಕ್ಕೆ ಬರ್ತಾ ಇದ್ದಾವೆ ಗಾಯ್ಸ್. ಆಗಲೇ ಒಂದು ಅಚೀವ್ಮೆಂಟ್ ಮಾಡ್ಬಿಟ್ಟಿದೆ, ತಲೆಯಿಂದ ಕಿತ್ಕೊಂಡು ಇಕ್ಕೊಂಡಿದೆ. ಇನ್ನೊಂದು ನೋಡಬೇಕು.
ನಾನು ಕೊಡ್ಕೊಳ್ಳು.
ನನಗೆ ಯಾವಾಗಿಂದ ಇದ್ದಿದ್ದೊಂದು ಡೌಟು ಇವಾಗ ಕ್ಲಾರಿಫೈ ಆಗ್ತೈತೆ ಗೈಸ್. ಒಂದು ಹೋಟೆಲ್ ವಿಕ್ರಮ್, ಇನ್ನೊಂದು ಹೋಟೆಲ್ ಆರ್ಯಾಸ್. ಈ ಹೋಟೆಲ್ ವಿಕ್ರಮ್ ಅಂದರೆ ಬರೀ ರೂಮ್ಸ್, ಈ ಹೋಟೆಲ್ ಆರ್ಯಾಸ್ ಅಂದರೆ ಬರೀ ಫುಡ್ಡು. ಹೋಟೆಲ್ ಅಂದರೆ ಎರಡೂ ಥರ ಇರುತ್ತೆ, ಹೆಚ್ ಒ ಟಿ ಎಲ್ ಎರಡೂ ಒಂದೇ. ಒಂದಕ್ಕೆ ಬೇಕಾದವ್ರು ರೂಮ್ಸ್ ಮಾಡ್ಕೊಂತಾರೆ, ಇನ್ನೊಬ್ರು ಬೇಕಾದವ್ರು ಫುಡ್ ಮಾಡ್ಕೊಂತಾರೆ. ಇವಾಗ ನಾವು ಈ ಕಡೆ ಫುಡ್ ಮಾಡಕ್ಕೆ ಕೊಟ್ಟಿದ್ದೀವಿ ಗೈಸ್. ಇನ್ನೂ ವಿಷಯ ಗೊತ್ತಾ, ಆಂಧ್ರದಲ್ಲಿ ಕೂಡ ಕನ್ನಡದಲ್ಲಿ ಮಾತಾಡ್ತಿರ್ತಾರೆ. ಎಲ್ಲ ಸ್ಟೇಟಲ್ಲೂ ಒಂದು ಸ್ಟೇಟ್ ಲ್ಯಾಂಗ್ವೇಜ್ ಮಾತಾಡೋರು ಒಬ್ರು ಇರ್ತಾರೆ, ಸೇಮ್ ಇವ್ರ ಥರನೇ. And guys, finally we reached the destination and I hope ಇನ್ನು ಮಿಕ್ಕಿದೆಲ್ಲ ನಾಳೆ ನೋಡಿಸ್ತೀನಿ ಗೈಸ್. ನಾಳೆ ತಿರುಪತಿಗೆ ಹೋಗಬೇಕು, ಅದೇ ಒಂದು ದೊಡ್ಡ ಸೀನ್ ಐತೆ. ಇನ್ನು ಈ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಹೆವಿ ಟೈಮ್ ಹಿಡಿಯುತ್ತೆ. ಎಷ್ಟು ಕಂಟೆಂಟ್ಗಳಿದೆ ಅಂದರೆ ನಿಮಗೆ ಬರೀ ಅರ್ಧ ತೋರಿಸಿದ್ರೇ ಇಪ್ಪತ್ತ್ಮೂರು ನಿಮಿಷ ದಾಟ್ಬಿಡುತ್ತೆ, ಅಷ್ಟೊಂದಿದೆ. ಸೊ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿನಿ, ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಾಯಿನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇಲ್ಲಿವರೆಗೂ ವೀಡಿಯೋ ನೋಡ್ತಾ ಇರೋದಕ್ಕೂ ತುಂಬ thanks. ಇವತ್ತಿಗೆ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.